ಸತ್ತಂತ ಕೂಡ ಮಾಡ್ತಾರೆ. ಆಮೇಲೆ ಪ್ರವಾಸ, ಎಕ್ಸ್ಪೋಜರ್, ಸೊ ಈ ಥರದ್ದು ಸಾಕಷ್ಟು ಏನು ಆ್ಯಕ್ಟಿವಿಟೀಸಲ್ಲಿ, ಅಕಾಡೆಮಿಕ್ಸಲ್ಲಿ not only ಏನು ನೀವು ಬರೀ ಕಲಿಕೆ ಮಾಡೋದಲ್ಲ, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇದನ್ನೆಲ್ಲ ಇನ್ವಾಲ್ವ್ ಮಾಡ್ಕೊಂಡಿದ್ದಾರೆ. ಸೊ ಇದು ಯಾಕೆ ಒಟ್ಟಾರೆ overall development of a child, so ಸಮಗ್ರ ಒಂದು as mentally as well as physically. So ನಾವೆಲ್ಲ ಓದ್ಬೇಕಾದ್ರೆ ಬಹುಶಃ ಇಷ್ಟೊಂದು ಸ್ಟ್ರೆಸ್ ಇರ್ತಿರ್ಲಿಲ್ಲ ಅನ್ಸುತ್ತೆ ಅಲ್ಲ ಸರ್? ಸತ್ತಂತ ಕೂಡ ಮಾಡ್ತಾರೆ. ಆಮೇಲೆ ಪ್ರವಾಸ, ಎಕ್ಸ್ಪೋಜರ್, ಸೊ ಈ ಥರದ್ದು ಸಾಕಷ್ಟು ಏನು ಆ್ಯಕ್ಟಿವಿಟೀಸಲ್ಲಿ, ಅಕಾಡೆಮಿಕ್ಸಲ್ಲಿ not only ಏನು ನೀವು ಬರೀ ಕಲಿಕೆ ಮಾಡೋದಲ್ಲ, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇದನ್ನೆಲ್ಲ ಇನ್ವಾಲ್ವ್ ಮಾಡ್ಕೊಂಡಿದ್ದಾರೆ. ಸೊ ಇದು ಯಾಕೆ ಒಟ್ಟಾರೆ overall development of a child, so ಸಮಗ್ರ ಒಂದು as mentally as well as physically. So ನಾವೆಲ್ಲ ಓದ್ಬೇಕಾದ್ರೆ ಬಹುಶಃ ಇಷ್ಟೊಂದು ಸ್ಟ್ರೆಸ್ ಇರ್ತಿರ್ಲಿಲ್ಲ ಅನ್ಸುತ್ತೆ ಅಲ್ಲ ಸರ್?